Scam, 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 ಎಲ್ಲ ಕಡೆ ಸ್ಕ್ಯಾಮ್ ನಡೀತಾ ಇದೆ. ಮುಂಚೆ ಎಲ್ಲ ನಿಮ್ಮ OTP ಕೊಡ್ತೀರಾ, ನಿಮ್ಮ ಅಕೌಂಟು ರೀಆಕ್ಟಿವೇಟ್ ಮಾಡಬೇಕು, ನಿಮ್ಮ OTP ಕೊಡ್ತೀರಾ, ಕ್ರೆಡಿಟ್ ಕಾರ್ಡ್ ಆಕ್ಟಿವೇಟ್ ಮಾಡಬೇಕು ಅಂತ ಹೇಳಿ ನಿಮ್ಮ ಅಕೌಂಟಿಂದ ಒಂದಷ್ಟು ಅಮೌಂಟು ಕದೀತಾ ಇದ್ರು. ಆದರೆ ಈಗ ಅವರು ಸ್ಕಿಲ್ಫುಲ್ ಆಗಿ ಸ್ಕಿಲ್ ಚೇಂಜ್ ಮಾಡ್ತಾ ಇದ್ದಾರೆ. ಒಂದು ಸಿಂಪಲ್ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದಾರೆ. ಈಗ ಸಿಂಪಲ್ ಆಗಿ ನಿಮ್ಮ ಅಕೌಂಟಿಂದ ದುಡ್ಡು ಕದಿಯೋಕೆ ಸಿಂಪಲ್ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಆ ಕದೀಮ್ರು ಸಿಂಪಲ್ ಅಂದ್ರೆ ಸಿಂಪಲ್ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದಾರೆ. ಜಸ್ಟ್ ಅವರು ಮೊದಲು ನಿಮಗೆ ಫೋನ್ ಮಾಡ್ತಾರೆ, ಅನ್ವಾಂಟೆಡ್ ನಂಬರ್ ಇಂದ ಫೋನ್ ಮಾಡ್ತಾರೆ. ನಾನು ಈ ಥರ ಸಂಜಯ್ ಅಂತೆಲ್ಲ ಹೇಳ್ತಾರೆ. ನೀವು ಯಾವ ಸಂಜಯ್? ಓ, ಆ ಸಂಜಯ್ ಇರಬೇಕು ಅದು ಅಂತ ಹೇಳಿ ಸರ್. ಅದು ಕೆಲವರು ಹಿಂದಿಲೂ ಮಾತಾಡ್ತಾರೆ. ಹೇಳಿ ಅಂತ ಹೇಳಿ ನೀವು ಏನಾದರೂ ಕಂಟಿನ್ಯೂ ಮಾಡಿದ್ರೆ, ಸ್ವಲ್ಪ ಹೆಲ್ಪ್ ಮಾಡಬೇಕಾಗಿದೆ, ನೀನು ಒಂದು 35,000 ರೂಪಾಯಿ ಕಳಿಸ್ತೀನಿ, ಅದನ್ನ ನಾನು ಇನ್ನೊಬ್ರಿಗೆ ಕಳಿಸ್ಬೇಕು, ಹೋಗೋಕ್ಕಾಗ್ತಿಲ್ಲ, ನೀನು ಸ್ವಲ್ಪ ಸಹಾಯ ಮಾಡು, ಅವ್ರಿಗೆ ಸೆಂಡ್ ಮಾಡು ಅಂತ ಅವ್ರು ಹೇಳ್ತಾರೆ. ಆಮೇಲೆ ನೀವೇನು ಒಪ್ಕೊಂತೀರಾ ಅಂತ ಅನ್ಕೊಳ್ಳಿ. ಅಷ್ಟೊತ್ತಿಗೆ ಅವರು ಟಕ್ ಅಂತ ನಿಮಗೆ ಅಮೌಂಟ್ ಸೆಂಡ್ ಮಾಡ್ತಾರೆ. ಆಮೇಲೆ ನೀವು ಅವ್ರೇನ್ ಮಾಡ್ತಾರೆ, ಸರಿ ಆಯ್ತು ಓಕೆ ಸೆಂಡ್ ಮಾಡು, ಒಂದು ನಂಬರ್ ಹೇಳ್ತೀನಿ, ಫೋನ್ ಪೇ ಚೆಕ್ ಮಾಡು ಅಂತ ಹೇಳ್ತಾರೆ. ನೀವು ಫೋನ್ ಪೇ ಓಪನ್ ಮಾಡ್ತೀರಾ, ಒಂದು ನಂಬರ್ ಹೇಳ್ತೀರಾ, ಅವ್ರು ಹೇಳ್ತಾರೆ, ನೀವು ನಂಬರ್ ಟೈಪ್ ಮಾಡ್ತೀರಾ. ಆಮೇಲೆ ಈ ತರ ಹೆಸರು ಚುನ್ನಿ ಮುನ್ನಿ ಗಿನ್ನಿ ಅಂತ ಬರುತ್ತೆ, ಅದನ್ನ ಚೆಕ್ ಮಾಡ್ತೀರಾ, ಹೇಳ್ತೀರಾ. ನೀವು ಅವರು ಓಕೆ ನಂಬರ್ ಬರ್ತಿದೆ ಅಲ್ವಾ ಅಂತ ಹೇಳ್ಬಿಟ್ಟು, ಸರಿ ಆ ನಂಬರ್ಗೆ ಒಂದು 5,000 ರೂಪಾಯಿ ಕಳಿಸ್ಬಿಡಪ್ಪ ಅಂತ ಹೇಳ್ತೀರಾ. ನೀವು ಆ ಫೋನ್ ಪೇನು ಓಪನ್ ಆಗಿದೆ, ಆ ಹೆಸರು ಬರ್ತಾ ಇದೆ, ಅಮೌಂಟು ಬಂದ್ಬಿಟ್ಟಿದೆ ಅಂತ ಹೇಳಿ ನೀವು 5,000 ರೂಪಾಯಿ ಅವ್ರು ಕಳ್ಸಿದ್ರೆ ನಿಮ್ಮ ಅಕೌಂಟಿನ 5,000 ರೂಪಾಯಿ ಮಂಗ ಮಾಯ ಆಗುತ್ತೆ. ಹೌದು, ನೀವೇ ಏನೋ ಅನ್ಕೊಬೋದು 5,000 ಬಂದಿದೆ ತಾನೆ, ಮೆಸೇಜ್ ಬಂದಿದೆ ತಾನೆ ಅಂತ. ಆದ್ರೆ ಅದು ಬರೀ ನಾರ್ಮಲ್ ಮೆಸೇಜ್ ಆಗಿರುತ್ತೆ. ಅವರು ಯಾವುದೋ ಒಂದು ಅನ್ವಾಂಟೆಡ್ ನಂಬರ್ ಇಂದ ಒಂದು ಕ್ರೆಡಿಟೆಡ್ 35,000 ಕ್ರೆಡಿಟೆಡ್ ಅಂತ ಸುಮ್ಮನೆ ಒಂದು ಮೆಸೇಜ್ ಕಳ್ಸಿರ್ತಾರೆ. ಆದ್ರೆ ನೀವು ಯಾವುದೋ ಒಂದು ಜ್ಞಾನದಲ್ಲಿ ಅಥವಾ ಯಾವುದೋ ಒಂದು ಯೋಚನೆಯಲ್ಲಿ ಸುಮ್ಮನೆ ಕ್ರೆಡಿಟೆಡ್ ಅಂತ ನೋಡ್ಕೊಂಡು ಯೋಚನೆ ಮಾಡಿಕೊಂಡು ನೀವು ಫೋನ್ ಪೇಲಿ ಅವ್ರಿಗೆ ಇನ್ನೊಬ್ರಿಗೆ 5,000 ರೂಪಾಯಿ ಹೋದ್ರೆ ನಿಮ್ಮ ಅಕೌಂಟಿಂದ 5,000 ರೂಪಾಯಿ ಡಿಡಕ್ಟ್ ಆಗುತ್ತೆ. ಸೊ ತುಂಬ ಹುಷಾರಾಗಿರಿ. ಕಳ್ಸೋಕ್ಕೂ ಮುಂಚೆ ನಿಮ್ಮ ಅಕೌಂಟಲ್ಲಿ ಫೋನ್ ಪೇಲಿ ಆ ಮೆಸೇಜ್ ಅದು ಬಂದಿದೆಯಾ, ಫೋನ್ ಪೇಲಿ ರಿಸೀವ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದು ಆದ್ಮೇಲೆ ನಿಮ್ಮ ಅಕೌಂಟಲ್ಲಿ ಹೋಗಿ ಒಂದ್ಸತಿ ಏನು ನೆಟ್ ಬ್ಯಾಂಕಲ್ಲಿ ಹೋಗಿ ಮೊಬೈಲಲ್ಲಿ ಚೆಕ್ ಮಾಡಿ, ನೆಟ್ ಬ್ಯಾಂಕಿಗೆ ಹೋಗಿ ನಿಮ್ಮ ಅಕೌಂಟ್ ಡೆಪಾಸಿಟ್ ಹಾಕಿದ್ಯಾ, ಅವ್ರು ಮಾಡಿರೋದು ಡೆಪಾಸಿಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಹುಷಾರಾಗಿರಿ. ಅದಕ್ಕೂ ಇನ್ನೊಂದು ಸ್ಕ್ಯಾಮ್ ಏನು ನಡೀತಾ ಇದೆ ಅಂದ್ರೆ, ಅವರು ಅಮೌಂಟ್ ನಿಮಗೆ ಕಳಿಸ್ತಾರೆ, ನೀವು ಏನಾದರೂ ಅವ್ರಿಗೆ ಅಮೌಂಟ್ ಮತ್ತೆ ಅವ್ರು ಕಳಿಸಿದ್ರೆ ನಿಮ್ಮಲ್ಲಿರೋ ಪೂರ್ತಿ ಬ್ಯಾಲೆನ್ಸ್ ಝೀರೋ ಆಗ್ಬಿಡುತ್ತಂತೆ. ಬಟ್ ಅದು ಒಂಥರ IT cyber ಏನು ಅಟ್ಯಾಕ್ ತರ. ಬಟ್ ಇವರು ಯೂಸ್ ಮಾಡೋದು ಸಿಂಪಲ್ ಅಂದ್ರೆ ಸಿಂಪಲ್ ಟೆಕ್ನಿಕ್ ಯೂಸ್ ಮಾಡಿ ಈ ತರ ನಿಮಗೆ ಮೋಸ ಮಾಡ್ತಿದ್ದಾರೆ. ತುಂಬಾ ಹುಷಾರಾಗಿರಿ. Be safe, be alert.